ಕಲಾ ಸೇವೆಯ ಉದ್ದೇಶದಿಂದ ನಿರ್ಮಿಸಿರುವಂತಹ ನೂತನ ಪ್ರೇಮಗೀತೆಯೊಂದು ಬರುವ ಫೆಬ್ರವರಿ 20ರ ಸಂಜೆ 4:05ಕ್ಕೆ ಬಿಡುಗಡೆಗೊಳ್ಳಲಿದೆ. ಬಾಗಲಕೋಟೆಯ ಹಿರಿಯ ಪತ್ರಕರ್ತ ಸೋಮಶೇಖರ್ ಹಾಗೂ ಟ್ಯಾಟೋ ಕ್ವೀನ್ ಖ್ಯಾತಿಯ ಶ್ರುತಿ ಅವರು ಅಭಿನಯಿಸಿರುವ Neena_Nannaki ಎನ್ನುವ ಹೊಚ್ಚ ಹೊಸ ಹಾಡು Media Minds YouTube ಚಾನೆಲ್ನಲ್ಲಿ ಬಿಡುಗಡೆಗೊಳ್ಳಲಿದೆ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕಿ ಹಾಡಿನ ಖ್ಯಾತಿಯ ಶ್ರೀ ಎಚ್.ಎನ್. ಶೇಬಣ್ಣವರ ಕವಿಗಳು ಹಾಗೂ ಭಾಸ್ಕರ್ ಕಮ್ಮಾರವರ ನಿರ್ದೇಶನದಲ್ಲಿ ಫಯಾಜ್ ಕುಷ್ಟಗಿ ಅವರ ಸಂಗೀತ ಮತ್ತು ವಿರಾಗ್ ಬನಕನಾಳ್ ಅವರ ಧ್ವನಿಯಲ್ಲಿ ಅದ್ಭುತವಾಗಿ ಈ ಹಾಡು ಮೂಡಿಬಂದಿದ್ದು, ಬರುವ ಫೆಬ್ರವರಿ 20ರ ಸಂಜೆ 4:05ಕ್ಕೆ Media Minds YouTube ಚಾನೆಲ್ನಲ್ಲಿ ಬಿಡುಗಡೆಗೊಳ್ಳಲಿದ್ದು, ನಾಡಿನ ಜನ ವೀಕ್ಷಿಸಿ ಹರಸಿ ಹಾರೈಸಬೇಕೆಂದು ತಂಡ ಕೇಳಿಕೊಂಡಿದೆ.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಟ್ಯಾಟೋ ಕ್ವೀನ್. ಏನಪ್ಪ ವಿಡಿಯೋ ಮಾಡೋ ಕಾರಣ ಅಂತಂದ್ರೆ, ಒಂದು ಸಾಂಗ್ ಮಾಡೀವ್ರಿ. ಸಾಂಗ್ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಐತ್ರಿ, ಎಲ್ಲರೂ ನೋಡಲೇಬೇಕಂತ ಸಾಂಗ್. ಯಾವ ಚಾನಲ್ದಾಗ ಬರ್ತೈತಪ್ಪ ಅಂತಂದ್ರೆ Media Minds channel ಒಳಗೆ ಬರುತ್ತೆ. ಎಲ್ಲರೂ ತಪ್ಪದೇ ನೋಡ್ಬೇಕಂತ ಕೇಳ್ಕೊತೀನಿ. ಧನ್ಯವಾದ. ಈ ಸಾಂಗ್ ಒಳಗೆ ಯಾವುದು ಅಶ್ಲೀಲ ಪದಗಳನ್ನು ಬಳಸಿಲ್ಲ. ನಮ್ಮ ಬಾಗಲಕೋಟೆ, ನಮ್ಮ ಬಿಜಾಪುರ ಮಂದಿ ಬೆಳೆಸಿ ಅಂತ ಕೇಳ್ಕೊತೀನಿ. ಧನ್ಯವಾದ.